ನನಗಾಗಿ ತಂದ ವ್ಯಥೆಯು ಕೊನೆಯೇಗೋ ಅರಿಯಲಾರೆ, ಮರೆಯಾಗಿ ಹೋಗಲಾರೆ.
ಯಾರ್ಗ್ ಬೇಕ್ರಿ? ಸಾಕಪ್ಪ ಸಾಕು ಈ ಕಾಂಪೌಂಡ್ರು ಕೆಲ್ಸ. ಯಾರ್ಗ್ ಬೇಕ್ರಿ? ರಾತ್ರಿ ಏನೂ ಆಗಿಲ್ಲ, ಬೆಳಿಗ್ಗೆ ಏನೂ ಆಗಿಲ್ಲ, ಒಂದೇ ಸಮನೆ ಡ್ಯೂಟಿ ಮಾಡ್ಬೇಕಣ್ರಿ. ಸರ್ಕಾರಿ ಕೆಲಸ ಅಂತ ಅವರ ಇವರ ಅಧಿಕಾರಿಗಳ ಹಿಡ್ಕೊಂಡು ಕೆಲ್ಸನೇನೋ ಗಿಟ್ಟಿಸ್ಕೊಂಡೆ. ಆದ್ರೆ ಈ ಆಸ್ಪತ್ರೆಯಲ್ಲಿ ನಾ ಪಡ್ತಾ ಇರುವಂತ ಕಷ್ಟ ಅಯ್ಯಪ್ಪ ಅಷ್ಟಿಷ್ಟಿಲ್ಲ ರೀ, ಅಷ್ಟಿಷ್ಟಲ್ಲ. ನಮ್ ಡಾಕ್ಟ್ರು ಎಲ್ಲಾ ಕೆಲ್ಸನೂ ನನಗೆ ವಹಿಸ್ಕೊಂಡು ಅವರೇನೋ ಆರಾಮಾಗಿ ಎ ಸಿ ಕಾಲ್ ತಿರ್ಗಾಡ್ಕೊ ಬರ್ತಾರ್ರಿ. ಆದ್ರೆ ಇಲ್ಲಿ ಬರುವಂತ ಪೇಷಂಟ್ಗಳು ಒಂದ್ ಥರದವ್ರ ಸಾರ್ ನಂಗೆ ಹೊಟ್ಟೆ ನೋವು ಅಂತಾರೆ. ಅದಿನ್ನೊಬ್ಬ ಬರ್ತಾನೆ, ಯಾರು ಅಲ್ಲ, ಅದೇ ನಮ್ ಜೈಬುದಣ್ಣ. ಹಳ್ಳಹಳ್ಳಿ ಕಾಯಿ ತಕತಾನೆ, ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ. ಏನ್ಚಿ ಏನ್ಚಿ ಡಾಕ್ಟ್ರೇ ನನ್ಗೆ ಯಾಕೋ ತಲೆನೋವು ಅಂತಾನೆ. ಅದು ಇರ್ಲಿ ಕಣ್ರಿ, ಇಲ್ಲೆಲ್ಲೋ ನಮ್ಮ ಕಡೆಗಳು ಜಯಕ ಕೂತಿರ್ಬೇಕು. ಅಯ್ಯಪ್ಪ, ಅವಳು ಹಿಂಸೆ ಅಷ್ಟಿಷ್ಟಲ್ಲ ರೀ. ಊರು ಹೋಗು ಅಂತದೆ, ಕಾಡು ಬಾ ಅಂತದೆ. ಅವಳು ಬಂದ್ಬಿಟ್ಲು ಕಾಂಪೌಂಡ್ರು ಸೀನಾ ನಂಗೆ ಯಾಕೋ ಸೊಂಟ ನೋವು ಅಂತಾಳೆ. ಅದು ಇರ್ಲಿ, ಇಲ್ಲೆಲ್ಲೋ ಹೋಟ್ಲು ಚಿನ್ನೈ ಮ್ಯಾಗ ಶೇಖರ ಕೂತಿರ್ಬೇಕು ರೇ. ಯಾವ ಮದುವೆ, ಯಾವ ಸೋಪ್ನ, ಯಾವ ತಿಥಿ ಎಲ್ಲಾದ್ರಲ್ಲೂ ಉಂಡ್ಬಿಟ್ಟು ಸಾರ್ ನಂಗೆ ಹಿಂದಗಡೆ ಕಡ್ಕತೈತೆ ಅಂತಾನೆ. ಅದು ಅಲ್ದೇನೆ ಈ ಮಾದಾಪುರ ದೊಡ್ಡಿ ಜನ ಅಲ್ದೇನೆ ಅಕ್ಕಪಕ್ಕ ಮಾರ್ಸ್ನಹಳ್ಳಿ, ತಿಪ್ಪೂರು, ದೊಡ್ಡಿಯವರೆಲ್ಲ ಬಂದು ಇನ್ನು ಅನೇಕ ಒಳ ಕಾಯಿಲೆಗಳನ್ನ ಹೇಳ್ತಾರೆ ಕಣ್ರಿ. ಇವ್ರಿಗೆಲ್ಲ ನಾನು ಸೂಜಿಯಿಂದ ಚುಚ್ಚಿ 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 ಉಶ್, ನಾನೇ ಸುಸ್ತಾಗ್ಬಿಟ್ಟಿದ್ದೇನ್ರಿ. ನಮ್ಮ ಡಾಕ್ಟ್ರನ್ನ ಮೀಟ್ ಮಾಡಿ, ಸಾರ್ ನಿಮ್ಮ ಕೆಲಸ ನನ್ನ ಕೈಲಿ ಆಗಲ್ಲ, ನೀವೇ ಮಾಡ್ಕೊಳ್ಳಿ ಅಂದ್ರೆ, ಏನು ನನಗೆ ಆರೋಪ ಆಗ್ತೀಯಾ, ನಿನ್ನ ಕೆಲಸದಿಂದ ಸಸ್ಪೆಂಡ್ ಮಾಡ್ತೀನಿ ಅಂತಾರೆ ರೇ. ಸರ್ಕಾರಿ ಕೆಲಸ ಅಂತ ಲಕ್ಷ ಲಕ್ಷ ಲಂಚ ಕೊಟ್ಟೆ ಕಣ್ರಿ. ಆ ಲಕ್ಷನ ಈ ನಮ್ ನಂದೀಶ್ ಅಂತ ವೀಸ್ಕೊಂಡೆ, ಅವ್ನ್ ಕೊಡಲ್ಲ ನಾ ಬುಡಲೆ, ಅವ್ನ್ ಕೊಡಲ್ಲ ನಾ ಬುಡಲೆ. ಲಕ್ಷ ಲಕ್ಷ ಈಸ್ಕೊಂಡು ಲಂಚನ ಹೇಗಾದ್ರೂ ಮಾಡಿ ಸಂಪಾದನೆ ಮಾಡ್ಬೇಕಲ್ವಾ? ಅದೇ ನಮ್ಮ ಮುಂಜಿ ಮಗ ಇಲ್ಲೆಲ್ಲ ಕೂತಿರ್ಬೇಕು ಪೀರ, ಹಿಂಗ ಅವನ ತಿಕ್ಕಂದ ಮೇಲೆ ಪ್ಯಾಂಟ್ ಏನಿರಲ್ಲ, ನಾನ್ ಯಾರು ಗೊತ್ತಮ್ಮ ಅಂತಾನೆ.
ಬರೋ ಪೇಷಂಟ್ ಅಂತ ನಾನೇನು ಐದು ಸಾವಿರ ಕೇಳಿಲ್ಲ ಕಣ್ರಿ, ಬರೀ ಐವತ್ತು ರೂಪಾಯಿ ಐವತ್ತು ರೂಪಾಯಿ ಕೇಳಿದೆ. ಅದ ಹೋಗಿ ನಮ್ಮ ಪೀರ ನಮ್ಮ ಗ್ರಾಮ ಪಂಚಾಯತಿ ಮಹೇಶ್ ಅಣ್ಣಂಗೆ ಹೇಳ್ಬಿಟ್ಟವ್ರೆ, ಏನ್ಲಾ ಕಾಂಪೌಂಡರ್ ಸೀನಾ, ನಮ್ಮೂರಲ್ಲೇ ಇಷ್ಟು ವಸೂಲು ಮಾಡ್ತೀನಿ ಅಂದ್ರೆ ನೀನು ಇನ್ನು ಅಕ್ಕಪಕ್ಕ ಹಳ್ಳಿ ತಾವು ಎಷ್ಟು ಜನ ವಸೂಲು ಮಾಡಿಲ್ಲ, ಮೇಲ್ ಆಫೀಸರ್ಗೆ ಹೇಳಿ ನಿನ್ನ ಕೆಲಸದಿಂದ ವಜಾ ಮಾಡಿಸ್ತೀರಿ ಅಂತಾರೆ. ಅಲ್ಲ ಕಣ್ರಿ, ಲಕ್ಷ ಲಕ್ಷ ಲಂಚ ಕೊಟ್ರುವೆ ಈ ಗೌರ್ಮೆಂಟ್ ಕೆಲಸದಲ್ಲಿ ನೆಮ್ಮದಿನೇ ಇಲ್ವಲ್ರಿ? ಈ ಕೆಲಸ ಬೇಕೇನ್ರಿ? ಅಯ್ಯೋ ಖಂಡಿತ ಬೇಡ ರೀ, ಖಂಡಿತ ಬೇಡ.
ಡಾಕ್ಟ್ರೇ, ಡಾಕ್ಟ್ರೇ,
ಥೂ ಮುಂಡೆ ಮಗನೇ, ಏನಯ್ಯ ಏನಯ್ಯ ನಿಂಗೆ ದೊಡ್ಡ ರೋಗ?
ಅಯ್ಯೋ ಡಾಕ್ಟ್ರೇ, ಯಾರೋ ತೆಳ್ಳಗ್ ಪಾಯಸ ಮಾಡಿದ್ರು, ಅದಕ್ಕೆ ಮೂರ್ ಕಾಳು ಬೂಂದಿ ಹಾಕೊಂಡೆ ಡಾಕ್ಟ್ರೇ. ಏನ್ ಕೇಳಿ, ಬಾತ್ರೂಮ್ ಅಲ್ಲಿ ಬರೀ ನೀರ್ ನೀರಂಗೆ ಚಳ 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 ಚಳ. ನನ್ಗೆ ಜೀವನದಲ್ಲಿ ಹೋಗಿ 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 ಜಿಗುಪ್ಸೆ ಆಗ್ಬಿಡದೆ ಡಾಕ್ಟ್ರೇ. ಹೆಂಗಾರ ಮಾಡಿ ಒಂಚೂರು ಬಂದ್ ಮಾಡ್ಬಿಡಿ ಡಾಕ್ಟ್ರೇ.
ಥೂ ನೀನು ಹೊಟ್ಟೆ ಹಾಳಾಗ, ನೀನಿ ಬೂಂದಿ ಪಾಯಸ ತಿನ್ಲಿಲ್ಲ ಕಣ ಮುಂಡೆ ಮಗನೇ. ಎಲ್ಲೋ ಚಂಡ್ಮಣ ಬೀದಿಲಿ ಸತ್ತಿರು ಕೋಳಿಯ ಪಲಾವ್ ಮಾಡ್ಕೊಟ್ರು ಬಿಡು, ಚಿಕನ್ ಪಲಾವ ತಿನ್ಬಿಟ್ಟು ಹೊಟ್ಟೆನ ಗಬ್ ಅಯ್ಯೋ ಹೊಟ್ಟೆನ ಗಬ್ಬಿಸ್ಕೊಂಡ್ಬಂದಿನಿಯಾ. ಹೋಗಯ್ಯ, ಅಲ್ಲೆಲ್ಲ ಹೋಗ್ ಕೂರಿಯ, ಡಾಕ್ಟರ್ ಬರ್ಗಟ್ಟ ಅಲ್ಲೆಲ್ಲ ಹೋಗ್ ಕೂರಯ್ಯ.
ಹಂಗಾದ್ರೆ ನೀನು ಡಾಕ್ಟ್ರ್ ಅಲ್ವೇ? ಇವೆಲ್ಲ ಬಾಡಿಗೆ ಎಷ್ಟು ಕೊಟ್ಟೆ? ಇಲ್ಲ ಡಾಕ್ಟ್ರೇ, ನಿಮ್ ನೋಡಿದ್ರೆ ಡಾಕ್ಟ್ರು ತರ ಕಾಣಿಸಲ್ರಿ, ಯಾವಾಗ್ಲೇ ಡೌಟ್ ಬಂತು
ಇನ್ಯಾವ ತರ ಕಾಣಿಸ್ತೀನೋ ಅಲ್ಲಿ ನಿಂತ್ಕ ಮಾತಾಡೋ, ದೂರ ನಿಂತ್ಕ ಮಾತಾಡೋ.
ಡಾಕ್ಟ್ರೇ.
ಥೂ, ಈ ಗಬ್ಬು ವಾಸನೆಯಲ್ಲಿ ಮುದ್ದೆ ಬಂದು ನಮ್ಗೆ ಪ್ರಾಣ ತಿಂತಿರಲ್ಲೋ.
ಒಂಚೂರು ಅಡ್ಜಸ್ಟ್ ಮಾಡ್ಕೊಳ್ಳಿ ಡಾಕ್ಟ್ರೇ. ಪಿತಿ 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 ಅಂತದೆ ಡಾಕ್ಟ್ರಿ ಹುಳ.
ಅಯ್ಯೋ ಮುಂಡೆ ಮಗನೇ, ಆ ಕೋಳಿ ಬಡ ಚಾಪ್ಸ ಹಳೆ ದಾರು ಐದ್ ದಿವಸ ಮಾಡಿ ಮಡಗಿದ್ ಕೊಟ್ಟವ್ರೇನ್ ತಿನ್ಬಿಟ್ಟು ಮುಂಡೆ ಮಗನೇ ಚಣ್ಮಣ ಬೀದಿಲಿ ಇಲ್ಲಿ ಬಂದ್ ನನಗೆ ಯಾಕಯ್ಯ ಇಷ್ಟು ಕ್ವಾಟ್ಲೆ ಕೊಟ್ಟಿಯೇ?
ನೀವು ಬಂದು ಅಲ್ಲಲ್ಲೇ ತಿಂತೀರಲ್ಲ, ನಿಮ್ಗೇನು ಆಗಲ್ತೆ ಡಾಕ್ಟ್ರೇ? ಆ ಸರಿ ಡಾಕ್ಟ್ರೇ, ಇಷ್ಟು ಕೋಗುಕಾರ ಒಂದಿಷ್ಟಾಗ್ಲ ಜಾಗ ಕೊಡಿ ಡಾಕ್ಟ್ರೇ.
ಅಯ್ಯೋ ಕರ್ಮ, ಬೆಳಗಿಂದ ಬಂದವ್ರಿಗೆಲ್ಲ ಚುಚ್ಚು ಚುಚ್ಚು ಸಾಕಾಗದೆ ಏನ್ರಿ? ಈ ಮುಂಡೆ ಮಗ ಇದೆಲ್ಲಿರೋದು ಒಂದ್ ಕತೆ. ಅಯ್ಯೋ ಮುಂಡೆ ಮಗನೇ, ಹೋಗಲ್ಲ ಇಲ್ಲ ತಿಪ್ಪೂರ್ ಕೆರೆ ಆಗ್ಲಾಗದೆ ಹೋಗೋ.
ಡಾಕ್ಟ್ರೇ, ನಾನು ಬೈಲಲ್ಲಿ ಹೋಗೋಕ್ಕಾಗೋದಿಲ್ಲ ಡಾಕ್ಟ್ರೇ, ಹರ್ಕೊ ಹೊಂಟೋಯ್ತದೆ ಡಾಕ್ಟ್ರೇ, ನನಗೆ ಬಾತ್ರೂಮೇ ಬೇಕು ಡಾಕ್ಟ್ರೇ.
ಯೋ
ಡಾಕ್ಟ್ರ್ ಅಲ್ಲ, ನೀ ಕಾಂಪೌಂಡ್ರ್ ಅಲ್ವೇ?
ಯೋ ಏನೇಯ ಸುಮ್ ಬಂದ್ ಬಂದ್ ತಲೆ ತಿಂತೀಯ? ನಮ್ಮೂರಲ್ಲಿ ಶೌಚಾಲಯ ಇಲ್ಲ ಕಣಿಯ, ಇರೋದು ಒಂದೇ ತಿಪ್ಪೂರ್ ಕೆರೆ. ಹೋಗ್ ಬರೋಗಯ್ಯ ಅಲ್ಲಿ.
ಯಾವ್ದಾದ್ರು ಹಳೆ ಪಳೆ ಟವಲ್ ಇದ್ರೆ ಕೊಡಿ, ಮರೆ ಮಾತು ಅತ್ತಗಾರ ಹೋಯ್ತೀನಿ ಡಾಕ್ಟ್ರೇ.
ಬೇಡ ತಕೋ, ನಾನು ಕೊಟ್ನಿ.
ಬೇಡ ಬೇಡ ಡಾಕ್ಟ್ರೇ, ಹಂಗೋ ಅಡ್ಜಸ್ಟ್ ಮಾಡ್ಕೋತೀನಿ. ಡಾಕ್ಟ್ರು ಬಂದ್ಮೇಲೆ ಬರೀ ಹೇಳ್ಬಿಡಿ.
ಹಾ ಸರಿ. ಓ ಏನ್ ಜನನೋ ಏನೋ, ಒಂದು ಚೂರು ಕಾಮನ್ ಸೆನ್ಸ್ ಅನ್ನೋದೇ ಇಲ್ಲ ಕಣ್ರಿ. ಅಯ್ಯೋ, ಬೆಳಗ್ಗೆ ಎದ್ದು ಅದ್ಯಾವ ದರಿದ್ರ ನನ್ನ ಮಗ ಮಕ ನೋಡ್ದ ಕಾಣೆ, ಎಲ್ಲ ಇಂಥ ಗಿರಾಕಿಗಳೇ ಕಣ್ರಿ.